ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ತಮ್ಮೆಲ್ಲರಿಗೂ ಒಂದು ವಿಚಾರವನ್ನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೆಂಗಳೂರು ಅಂದರೆ ಕೆಂಪೇಗೌಡರು ನಿರ್ಮಾಣ ಮಾಡಿರೋಂಥ ಮಹಾ ಬೆಂಗಳೂರು ಇವತ್ತು ಯಾವ ಮಟ್ಟಕ್ಕೆ ಬರ್ತಿದೆ ಅಂದರೆ ಅದು ನೋಡೋಕ್ಕೆ ಸಾಧ್ಯ. ಅದು ಅಂದು ನಿರ್ಮಾಣವಾಗಿದ್ದ ಬೆಂಗಳೂರೇ ಬೇರೆ, ಇಂದು ನಿರ್ಮಾಣವಾಗಿರೋಂಥ ಬೆಂಗಳೂರೇ ಬೇರೆ. ಅಂಥ ಕೆಂಪೇಗೌಡರ ಕಟ್ಟಿದಂಥ ನಾಡು ಇವತ್ತು ಸ್ವಾರ್ಥಕ್ಕೋಸ್ಕರ ಏನೆಲ್ಲ ನಡೀತಿದೆ ಅಂದರೆ ನೋಡಿ. ಬೆಂಗಳೂರು ಅಂದರೆ ಮಲ್ಲೇಶ್ವರಂ ಕ್ರೀಡಾಂಗಣ ಅಶ್ವಥ್ ನಾರಾಯಣ ಸಾಹೇಬರು ಶಾಸಕರಾಗಿದ್ದರು. ಅವತ್ತು ಶಾಸಕರು, ಇವತ್ತು ಶಾಸಕರು. ಅಂದು ಅವತ್ತು ಜನರಿಗೋಸ್ಕರ ಒಂದು ದೊಡ್ಡ ಕ್ರೀಡಾಂಗಣವನ್ನು ಇಲ್ಲಿ ಮಾಡಿದ್ರು. ಆದರೆ ಈ ಕ್ರೀಡಾಂಗಣ ಇವತ್ತು ಯಾವ ಮಟ್ಟದಲ್ಲಿದೆ ಅಂದರೆ ಹೇಳಕ್ಕೆ ಅಸಾಧ್ಯ. ಇಲ್ಲಿ ಬೆಳಿಗ್ಗೆ ಎದ್ದರೆ ನೂರಾರು ಜನ ಬರ್ತಾರೆ, ವಿದ್ಯಾರ್ಥಿಗಳು ಬರ್ತಾರೆ. ಹಾಗೆ ಅಲ್ಲ, ಎಂತೆಂಥ ಮಹನೀಯರು ಬಂದು ಇಲ್ಲಿ ಪ್ರತಿಯೊಂದು ಆಟ ನಡೆಯುತ್ತಿದೆ, ಸ್ಪೋರ್ಟ್ಸ್ಗಳು ನಡೆಯುತ್ತಿದೆ. ಕ್ರಿಕೆಟು, ಟೆನ್ನಿಸ್ ಬಾಲು, ಹಾಗೆ ಕಬಡ್ಡಿ, ಹಾಗೆ ಫುಟ್ಬಾಲು, ಹೀಗೆ ಹಲವಾರು ರೀತಿಯ ಆಟಗಳು ನಡೀತಾ ಇರ್ತದೆ. ಆದರೆ ಅವತ್ತು ನಿರ್ಮ ಅಶ್ವತ್ಥ ನಾರಾಯಣ ಸಾಹೇಬ್ರ ಕನಸು ಇವತ್ತು ನುಚ್ಚು ನೂರಾಗಿದೆ. ಅದು ಹೆಂಗೆ ಅಂತೀರಾ? ನೋಡಿ, ಈ ಸ್ಟೇಡಿಯಮ್ಮು ನೋಡೋಕ್ಕೆ ಭಾಳ ಚೆನ್ನಾಗಿ ಕಾಣುತ್ತೆ. ಆದರೆ ಈಗ ಇದು ನೋಡೋಕ್ಕೆ ಭಾಳ ಅಸಾಧ್ಯ. ಅಸಾಧ್ಯ ಅಂದರೆ ಅದು ಹೇಳಲು ಅಸಾಧ್ಯ. ಇಂಥ ಒಂದು ಸ್ಟೇಡಿಯಂನ ಇವತ್ತು ಯಾವ ಪರಿಸ್ಥಿತಿ ತಂದಿಕ್ಕಿದ್ದಾರೆ ಅಂದರೆ ಕಸದ ದನದ ತೊಟ್ಟಿಗಿಂತಲೂ ಕಡೆದಾಗಿ ತಂದಿಕ್ಕಿದೆ. ನೋಡಿ, ಇದು ಅವತ್ತಿನ ಕನಸು. ಆದರೆ ಇವತ್ತು ಯಾವ ಯಾವ ಕನಸು ಹೆಂಗೆ ಹೆಂಗಿದೆ ಅಂತೇಳಿ ನಿಮ್ಮ ಕಣ್ಮುಂದೆ ನೋಡ್ತಾ ಇದ್ದೀರಾ. ಇದು ನೋಡೋಕ್ಕೆ ದೂರದಲ್ಲಿ ಚೆನ್ನಾಗಿ ಕಾಣ್ಬೋದು, ಆದರೆ ಹತ್ರದಲ್ಲಿ ನೋಡಿದ್ರೆ ತುಂಬ ಗಲೀಜಾಗಿ ಯಾವುದೇ ವ್ಯವಸ್ಥೆ ಇಲ್ಲದೆ ದುರ್ವ್ಯವಸ್ಥೆಯಲ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರೋ ಮೂರು ರೂಮು ಇಲ್ಲಿ ಸಾರ್ವಜನಿಕರಿಗೆ, ಇಲ್ಲಿ ಬರೋಂಥ ಆಟಗಾರರಿಗೆ ತಮ್ಮ ಸಾಮಾನುಗಳನ್ನ ಇದರಲ್ಲಿ ಇಟ್ಕೊಳ್ಳೋಕ್ಕೆ ಉಪಯೋಗಕ್ಕೆ. ಆದರೆ ಈ ಅಶೋಕ್ ಮಹಾರಾಜ ಇದ್ರ ಕೀನೆಲ್ಲ ಇಟ್ಕೊಂಡು ನನಗೆ ಎಮ್ ಎಲ್ ಎ ಅವರು ಕೊಟ್ಬಿಟ್ಟಿದ್ದಾರೆ, ನಾನು ಹೇಳ್ದಂಗೆ ನಾನು ಯಾರಿಗೆ ಬೇಕಾದ್ರೂ ಯೂಸ್ ಮಾಡ್ಕೊತೀನಿ, ಇಲ್ಲಿ ಯಾರಿಗೂ ಕೊಡಲ್ಲ ಅಂತೇಳಿ ಬೀಗ ಹಾಕ್ಕೊಂಡು ಕೀ ಇಕ್ಕೊಂಡು ಇತ್ತ ತಲೆ ಹಾಕ್ತಿಲ್ಲ. ಯಾರಾದರೂ ಬಂದು ಅವ್ರಿಗೆ ಬೇಕಾದವರು ಕೇಳಿದ್ರೆ ಕೊಟ್ಟು ಅವ್ರ ಹತ್ರ ಹಣ ವಸೂಲಿ ಮಾಡ್ತಾರೆ ಅಂತ ಇಲ್ಲಿನ ಸಾರ್ವಜನಿಕರೇ ಹೇಳ್ತಾರೆ. ಆದರೆ ಇಲ್ಲಿ ಆಟಗಾರರಿಗೆ ಕೊಡಪ್ಪ ಅಂದರೆ ಕೊಡಲ್ಲ. ಎಮ್ ಎಲ್ ಎ ಸಾಹೇಬರು ಹೇಳಿದ್ದಾರೆ ಯಾರಿಗೂ ಕೊಡಬೇಡ ಅಂತ ಹೇಳಿ. ಇತ್ತ ಕಡೆ ನೋಡಿದ್ರೆ ಇಲ್ಲಿ ಬಾತ್ರೂಮು, ಶೌಚಾಲಯ ಕೋಟ್ಯಂತರ ರೂಪಾಯಿ ಲಾಭ ಮಾಡ್ತದೆ ಅಂತ ತಿಳ್ಕೊಂಡಿರ್ಬೋದು. ಆದರೆ ಇಲ್ಲಿ ಈ ಶೌಚಾಲಯ ನೋಡಿದ್ರೆ ಅಸಹ್ಯ, ಗಬ್ಬು ನಾರ್ತಾ ಇದೆ. ಇದು ಹಣ ಮಾತ್ರ ಖಾಲಿಯಾಗಿದೆ, ಯಾರೂ ಉಪಯೋಗಿಸ್ತಿಲ್ಲ. ಯಾಕೆಂದರೆ ಕ್ಲೀನಿಂಗ್ ಇಲ್ಲ, ನೋಡ್ಕೊಳ್ಳೋರಿಲ್ಲ. ಯಾರಾದರೂ ಕೇಳಿದರೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತೇಳಿ ಬೋರ್ಡೇ ಬಿಡ್ತಾರೆ. ಆದರೆ ಇದು ಎಮ್ ಎಲ್ ಎ ಸಾಹೇಬ್ರಿಗೆ ಗೊತ್ತಿಲ್ಲ ಅನ್ನಿಸುತ್ತೆ.
ಇಲ್ಲಿ ಯಾರಾದರೂ ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ
ಇದರ ಪಕ್ಕದಲ್ಲೇ ಹೋಗಿ ಎಲ್ಲ ಗಲೀಜು ಮಾಡ್ತಾರೆ. ಅಲ್ಲಿ ಗಬ್ಬು ನಾರ್ತಾ ಇದೆ, ದುರ್ವಾಸನೆ ಬರ್ತಾಯಿದೆ. ಇದು ನೋಡಿ ವ್ಯವಸ್ಥೆ ಯಾವ ರೀತಿ ಇದೆ ಅಂತೇಳಿ ನಿಮ್ಮ ಕಣ್ಣಲ್ಲೇ ನೋಡಿ. ಪ್ರೀತಿಯ ವೀಕ್ಷಕರೇ, ಇದು ಅವತ್ತಿನ ಭಾವಚಿತ್ರ. ಇದು ಮೂಲೆಯಲ್ಲಿ ಸೇರಿಬಿಟ್ಟಿದೆ. ಯಾಕೆಂದರೆ ಈ ಸ್ಟೇಡಿಯಮ್ಮೇ ಒಂದು ದುರ್ವ್ಯವಸ್ಥೆ ಆಗ್ಬಿಟ್ಟಿದೆ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಆದರೂ ಮಾತ್ರ ಕೀ ಮಾತ್ರ ಅಶೋಕಣ್ಣನ ಜೇಬಲ್ಲಿ ಐತೆ. ಅಶೋಕಣ್ಣ ಏನು ಹೇಳ್ತಾರೋ ಅದೇ ನಡೆಯೋದು ಅಂತ ಇಲ್ಲಿನ ಕೆಲವರು ನಾಗರಿಕರು ಹೇಳ್ತಾರೆ. ದಯಮಾಡಿ ಮಾನ್ಯ ಶಾಸಕರು ಅಶ್ವತ್ಥ ನಾರಾಯಣ ಸಾಹೇಬ್ರೆ, ಸ್ವಲ್ಪ ಇತ್ತ ಕಡೆ ನೋಡಿ. ತಾವು ನಿರ್ಮಿಸಿದಂಥ ಈ ಸ್ಟೇಡಿಯಮ್ಮು ನಿಮ್ಮ ಹೆಸರಿಗೆ ಉಳೀಲಿ ಅಂತೇಳಿ ನಮ್ಮ ಮಾಧ್ಯಮ ಕೇಳ್ತಾಯಿದೆ. ಇದರ ಜವಾಬ್ದಾರಿಯನ್ನು ಈ ಮಹಾನುಭಾವನಿಗೆ ಕೊಟ್ಟು ನೀವು ತಪ್ಪು ಮಾಡಿಬಿಟ್ರಿ. ಮೊದಲು ಇವ್ರ ಹತ್ರ ಇರೋ ಕೀನ ಇಲ್ಲಿ ಆಟ ಆಡೋಂಥ ಎಲ್ಲ ಕೊಡಿ, ಅದು ಉಪಯೋಗಕ್ಕೆ ಬರಲಿ. ಆದರೆ ಕೇವಲ ಒಬ್ಬರಿಗೆ ಸ್ವಾರ್ಥತೆ ಸೇರಬಾರ್ದು ಅಂತೇಳಿ ನಮ್ಮ ಮಾಧ್ಯಮ ಹೇಳ್ತಿದೆ. ನಿಮ್ಮ ಕನಸಿನ ಈ ಮೈದಾನ ಒಳ್ಳೆಯವ್ರಿಗೆ ಯೂಸ್ ಆಗಲಿ, ಇಲ್ಲ ಅಂದರೆ ಅದಕ್ಕೆ ಬೆಲೆ ಇರಲ್ಲ. ಇಲ್ಲಿ ಕಬ್ಬದ್ದು ನಾರ್ತಿರೋಂಥ ಜಾಗನ ಸರಿಪಡಿಸಿ. ಈ ಜಾಗಕ್ಕೂ ಅಶೋಕಣ್ಣಂಗೂ ಏನು ಸಂಬಂಧ? ಸಂಬಂಧ ಇಲ್ದವ್ರಿಗೆಲ್ಲ ಕೀ ಕೊಟ್ಟು ಈ ಕ್ರೀಡಾಂಗಣನ ಹಾಳಾಗೋಗಿದೆ. ಮಾನ್ಯ ಅಶ್ವಥ್ ನಾರಾಯಣ ಅವರೇ.
ಸ್ವಲ್ಪ ಈ ಕಡೆ ನೋಡಿ, ಈ ಮಹಾನುಭಾವನ ಹತ್ರ ಇರೋ ಕೀನ ಇಲ್ಲಿ ಯಾರಿಗಾದರೂ ಒಬ್ಬರಿಗೆ ಕೊಡಿ. ಪ್ರತಿದಿನ ತೆಗೆದು ಈ ಮೂರು ರೂಮ್ಗಳ್ನು ಯೂಸ್ ಮಾಡೋ ಥರ ನೋಡ್ಕೊಳ್ಳಿ. ಕಾರ್ಪೊರೇಷನ್ನವರು ಸ್ವಲ್ಪ ತಲೆ ಹಾಕಿ ಇದ್ರ ಬಗ್ಗೆ ಗಮನ ಹರಿಸಿ. ದಯಮಾಡಿ ಈ ರೂಮ್ಗಳನ್ನ ಪ್ರತಿದಿನ ತೆಗೆದು ಯೂಸ್ ಮಾಡಿಸಿ, ಇವ್ರಿಗೆ ಅನುಕೂಲ ಮಾಡಿಕೊಡಿ. ಆಟಗಾರರಿಗೆ ಅನುಕೂಲ ಆದರೆ ನಿಮಗೂ ಒಂದು ಬೆಲೆ ಸಿಗುತ್ತೆ. ಇಲ್ಲ ಅಂದರೆ ಇಂಥ ಅಶೋಕ್ ಅಂಥವ್ರ ಮಾತು ಕಟ್ಕೊಂಡು ಹೋದರೆ ನಿಮ್ಮ ಮರ್ಯಾದೆನೂ ಕಳೀತಾರೆ. ದಯಮಾಡಿ ಏನಾದರೂ ಮಾಡಿ ಒಟ್ಟಿನಲ್ಲಿ ಈ ಅಶೋಕ್ ಹತ್ರ ಇರೋ ಕೀ ಕಿತ್ತು ಇಂಥವ್ರಿಗೆ ಕೊಟ್ಟು ಇಲ್ಲಿ ಒಂದು ಅನುಕೂಲ ಮಾಡಿಕೊಟ್ರೆ ನಿಮ್ಮ ಹೆಸರು ಒಳ್ಳೆಯ ಅನುಕೂಲ. ಇಲ್ಲ ಅಂದರೆ ಅಶ್ವತ್ಥ ನಾರಾಯಣ ಸಾಹೇಬ್ರೆ, ನೀವೇ ಇದಕ್ಕೆ ಉತ್ತರ ಹೇಳಬೇಕಾಗಿದೆ.